ಅವರು ಹೇಳ್ದಂಥದ್ದನ್ನ ಅಜೆಂಡಾಸನ್ನು ಬಿಟ್ಟು ಇನ್ನು ಬಾಕಿ ಎಲ್ಲವನ್ನೂ ಕೂಡ ಈ ದೇಶದಲ್ಲಿ ಮಾಡ್ತಾ ಬಂದಿರುವಂಥದ್ದನ್ನು ನಾವು ಕಂಡಿದ್ದೀವಿ. ಸೊ ಹಂಗಾಗಿ ಈ ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಅದು ಮಹಿಳೆಯರ ವಿಚಾರ ಇರ್ಬೋದು, ಅದು ಯುವಜನರ ವಿಚಾರ ಇರ್ಬೋದು, ಅದು ಕೃಷಿಕರ ವಿಚಾರ ಇರ್ಬೋದು, ಶೋಷಿತ ಸಮುದಾಯಗಳ ವಿಚಾರ ಇರ್ಬೋದು, ಇವ್ಯಾವನ್ನೂ ಕೂಡ ಪರಿಗಣಿಸಿಲ್ಲ. ಬಹುಶಃ ಭಾರತ ದೇಶದಲ್ಲಿ ಇಷ್ಟು ಸುಳ್ಳು ಹೇಳಿರುವಂಥ ಒಬ್ಬ ಪ್ರಧಾನಮಂತ್ರಿಯನ್ನ ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ದೇಶ ಕಂಡಿಲ್ಲ. ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ಏಳು ಬೀಳುಗಳು ಇವೆಲ್ಲವೂ ಕೂಡ ನಾವು ನೋಡ್ತೇವೆ. ಆದರೆ ಇಡೀ ದೇಶದ ಜನಕ್ಕೆ ಸುಳ್ಳನ್ನು ಹೇಳೋಂಥದ್ದು, ಆಮೇಲೆ ಜೊತೆಗೆ ಬಂದು ಜನರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಪಾರ್ಲಿಮೆಂಟಲ್ಲಿ ಮಾತಾಡೋಂಥದ್ರನ್ನ ಅಥವಾ ಮೀಡಿಯಾ ಮುಖಾಂತರ ಮಾತಾಡೋದ್ಬಿಟ್ಟು ನಾನು ಮನ್ ಕಿ ಬಾತಲ್ಲಿ ಮಾತಾಡ್ತೀನಿ ಅಂತಲೇ ಹೇಳೋಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಇವತ್ತು ನಾನು ಒಬ್ಬ ಮಹಿಳೆಯಾಗಿ ಹೇಳ್ತೇನೆ, ಇವತ್ತು ಯಾವ ಸರ್ಕಾರಗಳು ಕೂಡ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡಲಿಲ್ಲ ಅಂತೇಳಿ ಇವ್ರು ಹೇಳೋಂಥ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿ ಬಿಲ್ಲು ಇವ್ರು ಫಸ್ಟ್ ಗೌರ್ಮೆಂಟ್ ಬಂದಂಥ ಸಂದರ್ಭದಲ್ಲಿ ನಿಜವಾದಂಥ ಇವ್ರ ಕಾಳಜಿ ಇದ್ದಿದ್ರೆ, ಇವ್ರಿಗೆ ಅಷ್ಟು ಪ್ರೀತಿ ಇದ್ದಿದ್ರೆ ಅವತ್ತು ಆ ಕೆಲಸನ ಮಾಡ್ಬೋದಾಗಿತ್ತು. ಈಗ ಅದನ್ನು ಯಾಕೆ ತಗೊಂಬಂದಿದ್ದಾರೆ ಅಂತಂದರೆ ಮಹಿಳೆಯರ ಓಟ್ಗಳನ್ನು ತಗೊಳ್ಳಿಕ್ಕೆ, ವೋಟ್ ಬ್ಯಾಂಕ್ ಮಾಡ್ಕೊಳ್ಳಿಕ್ಕೆ ಬಂದವ್ರೆ. ಆದರೆ ಇವರ ತಂತ್ರಗಾರಿಕೆ ಇಡೀ ದೇಶದ ಮಹಿಳೆಯರಿಗೆ ಗೊತ್ತಿದೆ. ಯಾಕೆ ಆ ಮಾತನ್ನು ಹೇಳ್ತೀನಿ ಅಂತಂದರೆ, ಅಧ್ಯಕ್ಷರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಮಣಿಪುರದಲ್ಲಿ ಹೆಣ್ಣು ಮಕ್ಕಳನ್ನ ಅವರ ನಡೆಸ್ಕೊಂಡಂಥ ರೀತಿ, ಅವರ ಸರ್ಕಾರ ಇರುವಂಥ ಕಡೆ ಆ ಹೆಣ್ಮಕ್ಳನ್ನ ಅವ್ರು ಮಾಡಿರೋಂಥ, ಅವ್ರು ಕೊಟ್ಟಿರೋಂಥ ಗೌರವ ಎಲ್ಲವೂ ಕೂಡ ನಮಗೆ ಗೊತ್ತಿದೆ. ಹಂಗಾಗಿ ಇಡೀ ರಾಜ್ಯದ ಮಹಿಳೆಯರಿಗೆ ಮತ್ತು ಎಲ್ಲರಿಗೂ ಕೂಡ ನಾವು ಹೇಳ್ತೇವೆ, ಇವ್ರು ಎಂದೂ ಕೂಡ ಮನುಸ್ಮೃತಿಯ ಸಿದ್ಧಾಂತವನ್ನ ಜಾರಿ ಮಾಡೋಂಥವ್ರು. ಇವ್ರು ಹೇಳಂಥದ್ದು ಬಹುಶಃ BJPನಲ್ಲಿರೋಂಥ ಹೆಣ್ಮಕ್ಳು ಅದು ಹೆಂಗೆ ಅವ್ರನ್ನ ಒಪ್ಕೊಂಡು ಅವರು ನಮ್ಗೆ ಅದು ಅರ್ಥ ಆಗ್ತಿಲ್ಲ. ಯಾಕೆ ಆ ಮಾತನ್ನ ಹೇಳ್ತೀವಿ ಅಂತಂದ್ರೆ, ಸಂವಿಧಾನವನ್ನ ಅವರು ಕಡಿತಗೊಳಿಸಿ ಒಟ್ಟಿರೋಂಥದ್ದು, ಸಂವಿಧಾನವನ್ನ ತಗೊಂಡೋಗಿ ಇವತ್ತು ಫ್ರಿಜ್ಜಲ್ಲಿ ಇಟ್ಟವ್ರೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇಡೀ ದೇಶದ ಜನಕ್ಕೆ ಯಾಮಾರಿಸ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಯಾರಿಗೂ ಕೂಡ ಇದು ಬೇಕಾಗಿಲ್ಲ. ಇವತ್ತು ಸಂವಿಧಾನಬದ್ಧವಾದಂಥ ಮಹಿಳೆಯರಿಗೆ ಇರಬೇಕಾಗಿರುವಂಥ ಹಕ್ಕುಗಳನ್ನ ಜಾರಿ ಮಾಡಲಿಕ್ಕೆ ಅವ್ರು ತಯಾರಿಲ್ಲ. ಈಗ ಅವ್ರ ಕಂಟಕ ಆಗಿರೋಂಥದ್ದೇ ಈ ಸಂವಿಧಾನ. ಸೊ ಆ ಸಂವಿಧಾನದ ಹಲ್ಲು ಬಾಯಿ ಎಲ್ಲವನ್ನು ಕಿತ್ತರೆ ಸರಿ ಹೋಗ್ತದೆ ಅನ್ನೋಂಥ ಕಾರಣಕ್ಕೋಸ್ಕರ ಇವತ್ತು ಅದನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇವತ್ತು ಅಣ್ಣ ಹೇಳ್ದಂಗೆ ರಿಸರ್ವೇಷನ್ ಅನ್ನ ಎತ್ತು ಕಟ್ತಾರಂಥದ್ದು, ರಿಸರ್ವೇಷನ್ ಕಾನ್ಸೆಪ್ಟು ಯಾವುದೋ ಇನ್ನೊಂದು ಜಾತಿಗೆ ಶೋಷಣೆ ಮಾಡಿ ಇನ್ನೊಂದು ಜಾತಿಗೆ ಉದ್ಯೋಗ ಸಿಗದಂಗೆ, ಅವಕಾಶಗಳು ಸಿಗದಂಗೆ ಈ ಜಾತಿಗೆ ಕೊಡಬೇಕು ಅನ್ನೋಂಥ ಉದ್ದೇಶಕ್ಕೆ ಬಂದಿದ್ದಲ್ಲ. ರಿಸರ್ವೇಷನ್ ಬಂದಂಥವುದೇ ಇವತ್ತು ತುಳಿತಕ್ಕೊಳಗಾದಂಥ, ಅನ್ಯಾಯಕ್ಕೊಳಗಾದಂಥ, ಶತಮಾನಗಳಿಂದ ಕೂಡ ಪ್ರಾಣಿಗಳಿಗಿಂತೂ ಕೀಳುವಾಗಿ ನೋಡ್ತಿದ್ದಂಥ ಮನುಷ್ಯರನ್ನ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಕೊಟ್ಟಂಥವ್ರು. ಆದ್ರೆ ಇವತ್ತು ಒಲಿಯರ್ಕ, ಮಾದಿಗರ್ಕ, ವಡ್ರಕ ಅಥವಾ ಬ್ಯಾಡ್ರಕ ಇವ್ರಿಗೆಲ್ರಿಗೂ ಕೊಟ್ಟಿರೋಂಥ ರಿಸರ್ವೇಷನ್ ನಿಂಕನೇ ಒಕ್ಕಲಿಗರಲ್ಲಿ ಹುಟ್ಟಿರೋಂಥವ್ರಿಗೆ ಉದ್ಯೋಗ ಸಿಗ್ದಿದ್ದು, ಕುರುಬರಾಗ ಹುಟ್ಟಿದಕ್ಕೆ ಉದ್ಯೋಗ ಸಿಗ್ದಿದ್ದು, ಲಿಂಗಾಯತರಾಗ ಹುಟ್ಟಿದ್ ಸಿಗ್ದಿದ್ದು ಅಂತ ಹೇಳ್ತಾರೆ. ಅಲ್ಲ ಸರ್, ಯಾರೆಲ್ಲರೂ ಇದ್ದಾರೆ ಅವ್ರೆಲ್ಲರಿಗೂ ಉದ್ಯೋಗ ಸೃಷ್ಟಿಯಾಗಿದ್ದಿದ್ರೆ, ಎಲ್ಲರಿಗೂ ಕೂಡ ಉದ್ಯೋಗ ಸಿಕ್ಕಿದ್ದಿದ್ರೆ, ಇವರೇ ಹೇಳ್ದಂಥ ರೀತಿನಲ್ಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗ, ಅಧಿಕಾರಕ್ಕೆ ಬಂದು 10 ವರ್ಷ ಆಯ್ತು. ವರ್ಷಕ್ಕೆ 2 ಕೋಟಿ ಅಂದ್ರೆ 20 ಕೋಟಿ ಉದ್ಯೋಗ ಆಗ್ಬೇಕಾಗಿತ್ತು. 20 ಕೋಟಿ ಉದ್ಯೋಗ ಸಿಕ್ಕಿದ್ರೆ ಈ ದೇಶದಲ್ಲಿ ನಿರುದ್ಯೋಗ ಎಲ್ಲಿರ್ತಿತ್ತು? ದರಿದ್ರ ಎಲ್ಲಿರ್ತಿತ್ತು? ಹಸಿವು ಎಲ್ಲಿರ್ತಿತ್ತು? ಇದ್ರ ಬಗ್ಗೆ ಯಾಕೆ ನೀವು ಮನ್ ಕಿ ಬಾತಲ್ಲಿ ಮಾತಾಡ್ಲಿಲ್ಲ ಈ ದೇಶದ ಪ್ರಧಾನಮಂತ್ರಿಗಳು? ಎಷ್ಟು ದೂರ ನೀವು ಬಬ್ಬೆ ಹೊಡ್ಕೊಂಡು ಓಡಾಡಿದ್ರಿ? ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿಟ್ಬಿಟ್ಟಿದ್ವಿ ತಂದ್ಬಿಡ್ತೀವಿ ಅಂತ ಹೇಳಿ. ಇವ್ಯಾವುದನ್ನು ಕೂಡ ಇವತ್ತು ಅವ್ರು ಮಾಡಿಲ್ಲ. ಸೊ ಹಂಗಾಗಿ ಅದನ್ನ ಯಾವ್ದನ್ನೂ ಮಾಡ್ದೇನೆ ಇವತ್ತು ಇವ್ರು ಕೊಟ್ಟಿರೋಂಥ ರಿಸರ್ವೇಶನ್ ನಿಂಕ ನಮ್ಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತೇಳಿ ನೀವು ಬ್ರಾಹ್ಮಣರಿಗೂ ರಿಸರ್ವೇಶನ್ ಕೊಡಬೇಕು, ಒಕ್ಕಲಿಗರಿಗೂ ರಿಸರ್ವೇಶನ್ ಕೊಡಬೇಕು, ಲಿಂಗಾಯತರಿಗೂ ರಿಸರ್ವೇಶನ್ ಕೊಡಬೇಕು ಅಂದ್ರೆ ಆಯ್ತು, ರಿಸರ್ವೇಶನ್ ಕೊಟ್ಟಿದ್ರಿಂದ ಅದರಲ್ಲಿ ಇರುವಂತ ಎಲ್ಲ ಯುವಕರಿಗೂ ಉದ್ಯೋಗ ಕೊಡ್ಲಿಕ್ಕೆ ಆಗ್ತದಾ? ಹೆಂಗ್ ಹಂಚಿಕೆ ಮಾಡ್ತೀರಿ? ಎಷ್ಟು ಪರ್ಸೆಂಟ್ ಕೊಟ್ಟಿರೋಂಥದ್ದು? ಇನ್ನು ಉಳಿದಂಥವ್ರನ್ನೆಲ್ಲ ಕೂಡ ಯಾಕೆ ಸಮಗ್ರವಾಗಿ ಸಿಗ್ಲಿಕ್ಕಾಗಿಲ್ಲ ಬೇರೆ ವರ್ಗಗಳಿಗೆ? ಅಂದ್ರೆ ಇದರ ತಂತ್ರಗಾರಿಕೆಯನ್ನ ದಯವಿಟ್ಟು ಬೇರೆ ವರ್ಗಗಳಲ್ಲಿರುವಂಥವ್ರು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಇವರ ರಾಜಕಾರಣ ಹೆಂಗಿರ್ತದೆ ಅಂದ್ರೆ ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟುವಂತ ರಾಜಕಾರಣ. ನಾನು ಇವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಈ ದೇಶದಲ್ಲಿ BJPಯವರಿಗೆ ಸಾಬ್ರ ಟಾರ್ಗೆಟ್ ಅಲ್ಲ. ಈ ದೇಶದ ಹಿಂದುಳಿದಂತ ವರ್ಗಗಳು, ಶೋಷಿತ ವರ್ಗಗಳು, ದಲಿತರೇ ಇವ್ರಿಗೆ ಟಾರ್ಗೆಟು. ಯಾಕೆ ಮಾತನ್ನು ಹೇಳ್ತೀನಿ ಅಂತಂದ್ರೆ, ದಲಿತರು ಇವತ್ತು ವಿದ್ಯಾವಂತರಾಗಿದ್ದಾರೆ, ರಾಜಕಾರಣ ಮಾಡ್ತಾ ಇದ್ದಾರೆ, ಅಧಿಕಾರಿಗಳಾಗ್ತಾ ಇದ್ದಾರೆ, IAS ಆಫೀಸರ್ಗಳಾಗ್ತಾ ಇದ್ದಾರೆ, KAS ಆಫೀಸರ್ಗಳಾಗ್ತಾ ಇದ್ದಾರೆ. ಇದು ಇವ್ರ ಕೈಯಾಗ ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಇವತ್ತು ಅದನ್ನ ಮಾತಾಡ್ಲಿಕ್ಕೆ ಧೈರ್ಯ ಇಲ್ದಿರ್ಕಾನು ಇವತ್ತ ಸಾಬ್ರ ಮೇಲೆ ಎತ್ಕಟ್ಟಿ ಅದ್ರ ಒಳಗಡೆ ಇವತ್ತು ಸಂವಿಧಾನದ ಒಳಗಡೆ ಇವೆಲ್ಲವನ್ನು ಕೂಡ ಕಡಿತ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಅದಕ್ಕಾಗಿನೇ ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ ಬೇರೆ ಬೇರೆ ಜಾತಿಗಳನ್ನ ಎತ್ಕಟ್ಲಿಕ್ಕೆ ಕೊಟ್ಟಿರೋಂಥದ್ದು. ಎಷ್ಟು ನಾಚಿಗೇಡಿನ ಸಂಗತಿ ಸರ್. ಮಂಡ್ಯದಲ್ಲಿ ಬರ್ತಾರೆ, ಇವತ್ತೇನಾದ್ರೂ ಕೂಡ ಒಕ್ಕಲಿಗರ ಸ್ವಾಮೀಜಿ ಸ್ಪಷ್ಟತೆ ಕೊಡದೇ ಇದ್ದಿದ್ರೆ ಅಲ್ಲಿ ಬೆಂಕಿ ಹಚ್ಚೋರು ಇವರು. ಟಿಪ್ಪು ಸುಲ್ತಾನ್ ಎಲ್ಲ ಮಾಡ್ಬಿಟ್ಟವನೆ ಅಂತ ಹಂಗಾದ್ರೆ ಇರ್ಬೇಕಲ್ಲಪ್ಪ, ಶ್ರೀರಂಗಪಟ್ಟಣದಲ್ಲಿ ಸಾಬ್ರು ಜಾಸ್ತಿ ಇರ್ಬೇಕಿತ್ತಲ್ಲಪ್ಪ, ಮಂಡ್ಯದಲ್ಲಿ ಸಾಬ್ರು ಜಾಸ್ತಿ ಇರ್ಬೇಕಾಗಿತ್ತಲ್ಲ. ಇವತ್ತು ಆ ದೊರೆಗಳೆಲ್ಲ ಆಳಿದ ಕಡೆ. ಸೊ ಯಾರ್ಗೆ ಹೇಳ್ತೀರಿ ನೀವು? ಯಾರಿಗೂ ಗೊತ್ತಿಲ್ದಿರ್ಕಿರಂತ ಮೂರ್ಖರಲ್ಲ. ನಾವು ಇವತ್ತು ಹೇಳ್ತಾ ಇದ್ದೀವಿ, BJPಯ ತಂತ್ರಗಾರಿಕೆನ, BJPಯ ಉದ್ದೇಶವನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ದೇಶದ ಬಂಡವಾಳಶಾಹಿಗಳನ್ನ ಕಾಪಾಡ್ಲಿಕ್ಕೆ, ರಕ್ಷಣೆ ಮಾಡ್ಲಿಕ್ಕೆ ಅಷ್ಟೇ ಅವ್ರು ಇರೋಂಥದ್ದು. ಹಣ ಇಲ್ಲ ಅಂತ ಹೇಳ್ತಾರೆ. ನೀವು ಅಂಕಿಅಂಶಗಳು ಕೊಡ್ರಿ, ನೀವು ಗ್ಯಾರಂಟಿಗಳು ಕೊಟ್ರಿ ನಿಮ್ಮ ಪ್ರಣಾಳಿಕೆನಲ್ಲಿ. ನೀವು 5 ವರ್ಷದಲ್ಲಿ 9 ವರ್ಷದಲ್ಲಿ 10 ವರ್ಷದಲ್ಲಿ ಒಂದೇ ಒಂದು ಗ್ಯಾರಂಟಿಯನ್ನು ಕೂಡ ನೀವು ಜಾರಿ ಮಾಡಲಿಲ್ಲ. ಅದ್ರ ಬಗ್ಗೆ ನೀವು ಮಾತಾಡ್ಬೇಕಲ್ಲ, ಅದರ ಬಗ್ಗೆ ನೀವು ಉತ್ತರ ಕೊಡ್ಬೇಕಲ್ಲ. ಅದನ್ನ ಹೇಳೋದನ್ನ ಬಿಟ್ಟು ರಿಸರ್ವೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ಲಾಸ್ಟ್ BJP government ಹೋಗುವಂತ ಸಂದರ್ಭದಲ್ಲಿ ಇವತ್ತು ಅವರು ಒಂದು ವರದಿಯನ್ನ ಕೊಟ್ಟಂತದನ್ನ ನಾವು ಜಾರಿ ಮಾಡ್ಬಿಡ್ತೀವಿ, ನಮ್ಮ ಸರ್ಕಾರ ಜಾರಿ ಮಾಡ್ಬಿಡ್ತು ಅಂತ ಶ್ರೀರಾಮುಲು ಬಬ್ಬೆ ಹೊಡೆದ್ರು, ಬೊಮ್ಮಾಯಿ ಅವ್ರಿಗೆ ಸನ್ಮಾನನೂ ಮಾಡ್ಬಿಟ್ರು. ಯಾಕೆ ಇವರು ಮೋದಿ ಸರ್ಕಾರ ಒಪ್ಕೊಳ್ಳಿಲ್ಲ? ಯಾಕಪ್ಪ ವಾಪಸ್ ಕಳಿಸಿದ್ರು? ಅದ್ರ ಬಗ್ಗೆ ಏನು ಹೇಳಿಕೆ ಹೇಳಿಲ್ವಲ್ಲ ಇವ್ರು ಹಿಂದುಳಿದಂತ ಜಾತಿಗಳಲ್ಲಿ ಮುಖಂಡರುಗಳು. ಯಾಕೆ ಇವತ್ತು ಶ್ರೀರಾಮುಲು ಮಾತಾಡ್ತಿಲ್ಲ? ಯಾಕೆ ಈಶ್ವರಪ್ಪ ಮಾತಾಡ್ತಿಲ್ಲ?
ಯಾಕೆ ಹಿಂದುಳಿದಂತ ಸಮುದಾಯಗಳಿಂದ ಬಂದಿರೋಂಥ BJP ಮುಖಂಡರು ಮಾತಾಡ್ತಿಲ್ಲ? ಮಹಿಳಾ ಸಂಘಟನೆಗೆ ಮಹಿಳೆಯರು ಯಾಕೆ ಇವತ್ತು ಮಹಿಳಾ ಮೋರ್ಚಾದ ಹೆಣ್ಮಕ್ಳು ಯಾಕೆ ಮಾತಾಡ್ತಿಲ್ಲ? ಇವೆಲ್ಲವೂ ಕೂಡ ಇದ್ದಾವೆ. ಹಂಗಾಗಿ ಬಂಧುಗಳೇ, ನಾವು ಇಡೀ ಜಿಲ್ಲೆಯ ಶೋಷಿತ ವರ್ಗಗಳ ಮತ್ತು ಮಹಿಳೆಯರ ತುಳಿತಕ್ಕೊಳಗಾದಂಥವ್ರು ಎಲ್ಲರನ್ನೂ ಕೂಡ ನಾವು ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಏನಾದರೂ ಈ ದೇಶಕ್ಕೆ ಇವತ್ತು ನಾವು BJP ಗೌರ್ಮೆಂಟನ್ನು ಓಡಿಸದೇ ಇದ್ರೆ, BJPಯನ್ನು ದೂರ ಹಿಡದೇ ಇದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಅವತ್ತು ಸ್ವಾತಂತ್ರ್ಯ ಬೇಕು ಅಂತೇಳಿ ಏನು ಚಳವಳಿ ನಡೆದಿದೆ, ಆ ರೀತಿನಲ್ಲಿ ಇವತ್ತು ಆ ಸಂವಿಧಾನ ಉಳಿಸ್ಲಿಕ್ಕೋಸ್ಕರಾಗಿ, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೋಸ್ಕರಾಗಿ, ಈ ದೇಶವನ್ನು ಉಳಿಸ್ಲಿಕ್ಕೋಸ್ಕರಾಗಿ ಏನು ಲಕ್ಷಾಂತರ ಜನ, ಸಾವಿರಾರು ಜನ ತಮ್ಮ ಪ್ರಾಣಗಳನ್ನ ಬಲಿ ಕೊಟ್ಟರು, ಆ ರೀತಿನಲ್ಲಿ ಇವತ್ತು ಯುವಕರು ಕೂಡ ಅರ್ಥ ಮಾಡ್ಕೋಬೇಕು. ಯುವಕರಿಗೆ ಇವ್ರು ಯಾರು ಕೂಡ ಆದರ್ಶ ಆಗ್ಬಾರ್ದು. ಅಮಿತ್ ಶಾ ಮಗನು ಬಿಸ್ನೆಸ್ ಮಾಡೋಂಥದ್ದು ಇವತ್ತು ಯುರೋಪ್ ಕಂಟ್ರಿಗಳಲ್ಲಿ, ಮುಸ್ಲಿಂ ಕಂಟ್ರಿಗಳಲ್ಲಿ ಅವ್ರ ಬಿಸ್ನೆಸ್ ಇರೋಂಥದ್ದು. ಅದರ ಬಗ್ಗೆ ಇವತ್ತು ಈ ದೇಶದ ಹೋಮ್ ಮಿನಿಸ್ಟರ್ ಮಾತಾಡಲ್ಲ. ಇಲ್ಲಿರೋಂಥ ಹುಡುಗರಿಗೆ ಎತ್ಕಡ್ತಾರೆ, ಸಾವಿರ ಹುಡುಗರ ಕಾನೂನು ಹಿಂದೂ ಹುಡುಗರಂತ ಹುಡುಗರ ಹೊಡೆದಾಡ್ಕೊಳ್ಳಿಕ್ಕೆ. ಈ ದೇಶದಲ್ಲಿ ಇವತ್ತು ಜೈಲಲ್ಲಿದ್ದಾರೆ. ಗೌರಿಯನ್ನ ಕೊಲೆ ಮಾಡಿದವರಿಂದ ಹಿಡ್ಕೊಂಡು, ಪನ್ಸಾರನ್ ಕೊಲೆ ಮಾಡಿದವರಿಂದ ಹಿಡ್ಕೊಂಡು, ಕಲಬುರ್ಗಿನ ಕೊಲೆ ಮಾಡಿದವರಿಂದ ಹಿಡ್ಕೊಂಡು ಎಲ್ಲ ಹಿಂದುಳಿದಂತ ಜಾತಿಯ ಹುಡುಗರುಗಳು ಮನೆ ಇವತ್ತು ಜೈಲಲ್ಲಿದ್ದಾರೆ. ಅವ್ರಿಗೆ ಇವತ್ತು ನೀವು ಆ ಹುಚ್ಚಿಡಿಸಿದ್ರಿ. ಚೈತ್ರ ಅಂತ ಒಬ್ಬ ಹೆಣ್ಮಗಳಿಗೆ ಇವ್ರಿಗೆಲ್ರಿಗೂ ಕೂಡ ಆ ಜಾತಿ ಧರ್ಮದ ಅಭಿಮನ್ನ ಹಬ್ಬಿಸಿ ಇವತ್ತು ಆ ಯುವಕರುಗಳೆಲ್ಲ ಬದುಕಿ ಬಾಳ್ಬೇಕಾಗಿರುವಂಥವ್ರನ್ನ ಜಾತಿ ಧರ್ಮದ ಗಲಾಟೆಗಳಲ್ಲಿ ಇವತ್ತು ನೀವು ಈ ದೇಶದಲ್ಲಿ ಜೈಲಲ್ಲಿ ಇಟ್ಟಿದ್ದೀರಿ. ಈ ದೇಶದ ಯುವಕರು ಇವತ್ತು ಹೋರಾಟ ಮಾಡಬೇಕಾಗಿದ್ದು, ನಿಮ್ಗೆ ಆದರ್ಶ ಆಗ್ಬೇಕಾಗಿದ್ದು, 23 ವರ್ಷಕ್ಕೆ ತನ್ನ ಪ್ರಾಣನ ಕೊಟ್ಟಂತ ಭಗತ್ ಸಿಂಗ್ ಆದರ್ಶ ಆಗ್ಬೇಕಾಗಿತ್ತು, ರಾಜ್ಗುರು ಆದರ್ಶ ಆಗ್ಬೇಕಾಗಿತ್ತು, ಸುಖದೇವ ಆದರ್ಶ ಆಗ್ಬೇಕಾಗಿತ್ತು, ಕುವೆಂಪು ಆದರ್ಶ ಆಗ್ಬೇಕಾಗಿತ್ತು, ಕನಕದಾಸರ ಆದರ್ಶ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಇವರಿಗೆ ಈ ತರದವ್ರು ಇವತ್ತು ಆದರ್ಶ ಆಗಿ ಇಡೀ ಯುವಕರನ್ನ ದಿಕ್ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರೆ, ದೇಶವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದಾರೆ. ಅತಿ ಭ್ರಷ್ಟರು ಅಂತಂದ್ರೆ ಇವತ್ತು BJP ಸರ್ಕಾರ ಅನ್ನೋಂಥದ್ದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಇವತ್ತು ಆ ಬಾಂಡ್ಗಳ ವ್ಯವಹಾರದಲ್ಲಿ ಕೂಡ ಇವತ್ತೆಲ್ಲ ಕೂಡ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಈ ದೇಶ ಉಳಿಬೇಕು ಅಂತಂದ್ರೆ ಇವತ್ತು BJPಯನ್ನ ಸೋಲಿಸ್ಲಿಕ್ಕೆ ನೀವೆಲ್ಲರೂ ಕೂಡ ನನಗೆ ಇಡೀ ಜಿಲ್ಲೆಯ ಜನ ಕೆಲಸ ಮಾಡಬೇಕು ಅನ್ನೋಂಥದ್ದನ್ನ ನಮ್ಮ ಮುಖಾಂತರ ವಿನಂತಿ ಮಾಡ್ತೀವಿ ಬಂಧುಗಳು.